ಅರಣ್ಯ ಇಲಾಖೆಯವರು ರೈತರ ಜಮೀನುಗಳಿಂದ ಒಕ್ಕಲೆಬ್ಬರಿಸಲು ಯತ್ನಿಸಿರುವುದನ್ನು ಖಂಡಿಸಿ ನವಂಬರ್ ಇಪ್ಪತ್ತೇಳರಂದು ಅರಣ್ಯ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ಬಿಆರ್ ಯೋಗೇಶ್ ತಿಳಿಸಿದ್ದಾರೆ. ಪಟ್ಟಣದ ಕನ್ನಡ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಐವತ್ತು ವರ್ಷಗಳಿಂದ ರೈತರು ತಾಲೂಕಿನ ಕಾಚಿಹಳ್ಳಿ, ಎಲೆಕಡುಕುಲು, ಕೆ ಬ್ಯಾಡ್ರಹಳ್ಳಿಯ ಎಪ್ಪತ್ತೆಂಟು ಎಕರೆ ಸೌತ್ ಎಕ್ಸ್ಟೆನ್ಷನ್ ಎಂದು ಗುರುತಿಸಿದ್ದು, ಕೆಎಚ್ ಹಳ್ಳಿಯ ಮೂವತ್ನಾಲ್ಕು ಎಕರೆ ರಾಜ್ಯ ಅರಣ್ಯ ಎಂದು ಗುರುತಿಸಲ್ಪಟ್ಟಿದ್ದು, ಕಾಡುಬೋರನಹಳ್ಳಿ, ಎತ್ತಲಪುರ, ಉಜ್ಜಿನಿ ಸೇರಿದಂತೆ ತಾಲೂಕಿನ ಹಲವಾರು ಪ್ರದೇಶಗಳಲ್ಲಿ ಈಗಾಗಲೇ ಐವತ್ತು ವರ್ಷಗಳಿಗಿಂತಲೂ ಹೆಚ್ಚು ಪ್ರದೇಶಗಳಲ್ಲಿ ಜಮೀನುಗಳನ್ನು ಉಳುಮೆ ಮಾಡಿಕೊಂಡು ಮನೆ ಕಟ್ಟಿ ತೋಟ ಮಾಡಿಕೊಂಡು ಜೀವನ ನಡೆಸುತ್ತಿರುವಾಗ ಈ ಎಲ್ಲ ಜಮೀನುಗಳಿಗೆ ಸರ್ಕಾರದ ನಿಯಮದಂತೆ ಖಾತೆ, ಪಹಣಿ, ಉಳಿಮೆ ಚೀಟಿ ತಾಲೂಕು ಭೂ ಮಂಜೂರಾತಿ ಸಮಿತಿಯಿಂದ ಕಾನೂನುಬದ್ಧವಾಗಿ ಜಮೀನುಗಳನ್ನು ಮಂಜೂರು ಮಾಡಿಕೊಟ್ಟಿದ್ದು, ಅರಣ್ಯ ಇಲಾಖೆಯವರು ಸಹ ಈಗಾಗಲೇ ಗಡಿ ಭಾಗವನ್ನ ಗುರುತಿಸಿ ಟ್ರಂಚ್ ಹೂಡಿದ್ದಾರೆ. ಆದರೆ ಈಗ ರೈತರು ಉಳುಮೆ ಮಾಡುತ್ತಿರುವ ಪ್ರದೇಶಗಳಿಗೆ ಗಡಿ ಗುರುತು ಮಾಡಲು ಮುಂದಾಗಿರುವ ಅರಣ್ಯ ಇಲಾಖೆಯ ಕ್ರಮವನ್ನ ತೀವ್ರವಾಗಿ ಖಂಡಿಸುತ್ತಾ, ಈಗಾಗಲೇ ಅರಣ್ಯ ಇಲಾಖೆಯವರು ತಾಲೂಕು ತಹಶೀಲ್ದಾರ್ ಅವರಿಗೆ ವರದಿ ಸಲ್ಲಿಸುವಂತೆ ಮನವಿ ಮಾಡಿರುವುದನ್ನು ಖಂಡಿಸಿ ಬರುವ ಇಪ್ಪತ್ತೇಳರಂದು ಹುಲಿಯೂರುದುರ್ಗ ಅರಣ್ಯ ವಲಯ ಅಧಿಕಾರಿಗಳ ಕಚೇರಿಯ ಮುಂದೆ ಅನ್ಯಾಯಕ್ಕೆ ಒಳಗಾಗಿರುವ ರೈತರು ಸೇರಿದಂತೆ ಸಂಘಟನೆಗಳು ಎಲ್ಲರೂ ಸೇರಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ರೈತ ಮುಖಂಡರು ಹಾಗೂ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರಾದ ಎಚ್ ಎ ಜಯರಾಮಯ್ಯ ಮಾತನಾಡುತ್ತಾ, ರೈತರು ಈಗಾಗಲೇ ಸಾಗುವಳಿ ಮಾಡುತ್ತಿರುವುದು ಅವರಿಗೆ ಕಂದಾಯ ಇಲಾಖೆಯಿಂದ ಅವರ ಹೆಸರುಗಳಿಗೆ ಆರ್ಟಿಸಿ ಮಾಡಿಕೊಟ್ಟಿದ್ದರೂ ಸಹ ಪೋಡಿ ದುರಸ್ತಿ ಮಾಡಲು ಅವಕಾಶ ಕೊಡದೆ ಸಾವಿರದ ಒಂಬೈನೂರ ನಲವತ್ಮೂರರ ಪ್ರಕಾರ ನೋಟಿಫಿಕೇಶನ್ ಆಗಿದ್ದು, ಈ ಪ್ರದೇಶಗಳು ಅರಣ್ಯ ಇಲಾಖೆಯ ವಶಕ್ಕೆ ಪಡೆಯುವುದಾಗಿ ವರದಿ ನೀಡುವುದರಿಂದ ರೈತರು ಕಂಗಾಲಾಗಿದ್ದು, ಈ ಭಾಗದ ನೂರಾರು ಕುಟುಂಬಗಳು ಈ ಜಮೀನನ್ನೇ ನಂಬಿ ಉಳುಮೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದ ರೈತರ ಕುಟುಂಬಗಳು ಬೀದಿ ಪಾಲಾಗಲಿದ್ದಾರೆ. ಇದರಿಂದ ಈ ಪ್ರತಿಭಟನೆಗೆ ನಮ್ಮ ಪಕ್ಷದಿಂದ ಬೆಂಬಲ ನೀಡುವುದರೊಂದಿಗೆ ನಾವು ಭಾಗವಹಿಸುವುದಾಗಿ ತಿಳಿಸಿದರು. ರೈತ ಮುಖಂಡರಾದ ಶಿವಲಿಂಗಯ್ಯ, ಕುಮಾರ್, ಕಿರಣ್, ಪುಟ್ಟಸ್ವಾಮಿ ಸೇರಿದಂತೆ ಉಪಸ್ಥಿತರಿದ್ದರು. ವರದಿ ಎಚ್ಎಂ ಅಶೋಕ, ಕುಣಿಗಲ್.
ಅಹೋರಾತ್ರಿ ಧರಣಿಯನ್ನು ಮಾಡಬೇಕು ಅಂತೇಳಿ ಈ ನಮ್ಮ ಕುಣಿಗಲ್ ತಾಲೂಕಿನ ಗಡಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಒಗ್ಗಟ್ಟಿನಿಂದ ಇವತ್ತೇನು ಅರಣ್ಯ ಇಲಾಖೆ ಒಕ್ಕಲೆಬ್ಬಿಸ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದೆಯೋ ಇದನ್ನು ನಾವು ಖಂಡಿಸಿ ಎಲ್ಲ ರೈತರೊಟ್ಟಿಗೆ ಒಂದು ಪ್ರತಿಭಟನೆಯನ್ನು ಕರೆದಿದ್ದೇವೆ. ಕಾರಣ ಇಷ್ಟೇ, ಈಗಾಗಲೇ ಕುಣಿಗಲ್ ತಾಲೂಕು ಆಡಳಿತ ಇರ್ಬೋದು, ತುಮಕೂರು ಜಿಲ್ಲಾಡಳಿತ ಇರ್ಬೋದು, ಅವತ್ತಿನ ರೈತರುಗಳಿಗೆ ಆ ಉಳುಮೆಯನ್ನು ಮಾಡ್ತಕ್ಕಂಥ ರೈತರುಗಳನ್ನ ಗುರುತಿಸಿ ಬಗರ್ಹುಕುಂ ಸಮಿತಿಯ ನಿಯಮಾವಳಿ ಪ್ರಕಾರ ಅವರೆಲ್ರಿಗೂ ಅವರು ಭೂ ಮಂಜೂರಾತಿಯನ್ನು ನೀಡಿರ್ತಾರೆ. ಅದರಂತೆ ರೈತರು ಇಲ್ಲಿವರೆಗೂ ಉಳುಮೆ ಮಾಡಿಕೊಂಡು ಗ್ರಾಮಗಳಲ್ಲಿ ಮನೆಗಳನ್ನ ಕಟ್ಟಿಕೊಂಡು ಸುಮಾರು ದೇವಸ್ಥಾನಗಳು ಸಹ ಇರ್ತವೆ. ಇದ್ರ ಜೊತೆಗೆ ತಮ್ಮ ಬದುಕನ್ನು ಕಟ್ಟಿಕೊಂಡು ತೋಟ ವ್ಯವಸಾಯ ಮಾಡಿಕೊಂಡು ಬಂದಿರ್ತಾರೆ. ಅಂಥ ರೈತರನ್ನ ಇವತ್ತು ವಲಯ ಅರಣ್ಯಾಧಿಕಾರಿಗಳು ಇದು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಜಾಗ ಅಂತೇಳಿ ಇವತ್ತೇನು ತಾಲೂಕು ತಹಶೀಲ್ದಾರ್ಗೆ ವರದಿಯನ್ನು ಕೊಟ್ಟಿದ್ದಾರೋ ಇದನ್ನು ತಾವು ಮತ್ತೆ ಪರಿಶೀಲನೆ ಮಾಡಿ, ಇದಕ್ಕೆ ತಹಶೀಲ್ದಾರರು ಸಹ ಮತ್ತೆ ಅವರು ಸುಧಾ ಸೇರಿ ಪರಿಶೀಲನೆ ಮಾಡಿ ಈಗೇನು ಉಳುಮೆ ಮಾಡಿರ್ತಕ್ಕಂಥ ರೈತರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡದೆ ಹೋದರೆ ನಾವು ಹುಲಿಯೂರುದುರ್ಗ ಅರಣ್ಯಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಥ ಸಚಿವರು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎ ಸಿ ಎಫ್ ಇರ್ಬೋದು, ಆ ಸ್ಥಳಕ್ಕೆ ಬರಬೇಕು ಅಂತೇಳಿ ನಾವೀಗ ಎಲ್ಲ ನಮ್ಮ ರೈತರ ಹೋರಾಟಗಾರರ ಒತ್ತಾಯನೂ ಸುಧಾ ಆಗಿರ್ತದೆ. ಈ ರೈತರಿಗೆ ಏನು ನಮ್ಮ ಕುಣಿಗಲ್ ತಾಲೂಕಿನ ಉಳುಮೆ ಮಾಡಿರ್ತಕ್ಕಂಥ ರೈತರಿಗೆ ಏನಾದರೂ ಯಾವುದೇ ರೀತಿ ನೀವು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡಿದೆಯಾದರೆ ನಾವು ನಿಮ್ಮ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಇವತ್ತೇನು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಇದೆ ಅಂತ ಏನು ಹೇಳ್ತಾರೋ ಅದನ್ನು ನಾವು ಮುಂದುವರೆದ ಭಾಗದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಕೆಲಸವನ್ನು ನಾವು ಈ ಕುಣಿಗಲ್ ತಾಲೂಕಿನ ಜನ, ಈ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಎಲ್ಲರೂ ಸೇರಿ ನಾವು ಒಂದು ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಕೆಲಸವನ್ನು ಸಹ ನಾವು ಮಾಡಬೇಕಾಗ್ತದೆ. ಆದ್ದರಿಂದ ಇವತ್ತು ಏನು ನಮ್ಮ ಪ್ರತಿಭಟನೆ ಇದೆಯೋ ಆ ಪ್ರತಿಭಟನೆಗೆ ಎಲ್ಲ ನಮ್ಮ ಬಗರ್ಹುಕುಂ ಸಮಿತಿ ಹೋರಾಟಗಾರರು, ಎಲ್ಲ ನನ್ನ ಕನ್ನಡಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು ಎಲ್ಲ ಅವತ್ತಿನ ಹೋರಾಟಕ್ಕೆ ರೈತ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡೋದ್ರ ಮುಖಾಂತರ ಆ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನನ್ನೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಉಜನಿ ಸೌತ್ ಈಸ್ಟ್ ಅರಣ್ಯ ಅಂತೇಳಿ ಅದು ಸಹ ಅದೇ ಪ್ರೈವೇಟು ಆಯಿತಾ. ಆಮೇಲೆ ಎಪ್ಪತ್ತೆಂಟು ಎಕರೆ.
ಎಷ್ಟು ಎಕರೆ?
ಇವ್ರು ಏನು ಹೇಳ್ತಾರೆ, ಸಾವಿರದ ಒಂಬೈನೂರ ನಲವತ್ತ್ಮೂರನ ಆಗ್ತಂತೆ ಅಂತೇಳಿ ಬಂದವ್ರಿಗೆ ಆಯಿತು, ಅವ್ರ ಆಕ್ಟನ್ನ ನಾವು ಪರಿಪಾಲನೆ ಮಾಡಿಬಿಡಿ ಅಂತ ಹೇಳ್ತಲ್ಲ. ನೀವು ಯಾಕೆ ಅವ್ರಿಗೆ ಅವಕಾಶ ಕೊಟ್ರಿ ಉಳುಮೆ ಮಾಡಲಿಕ್ಕೆ? ಅಷ್ಟು ದಿವಸದಿಂದ ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಿದ್ರಿ, ನೀವು ಇರ್ಲಿಲ್ವಾ? ಆಮೇಲೆ ಒಂದು ರಾಜೇಂದ್ರಪುರ ಅಂತ ಒಂದು ಗ್ರಾಮ ಇದೆ, ಸೊನ್ನೆಂಟಲ್ಲಿ ಉಳುಗಡೆ ಆದಾಗ ರಾಜೇಂದ್ರಪುರ ಅಂತ ಒಂದು ಗ್ರಾಮ ಇದೆ, ಅದು ಪೂರ್ತಿ ಬಂದು ಅರಣ್ಯ ಅಂತ ಬರ್ತದೆ. ಹಂಗಾರೆ ನೀವು ಅದನ್ನು ವಶ ತಗೊಂಬರ್ತೀರಾ? ನಮ್ಮ ಪ್ರಶ್ನೆ ಇದು.
ಎಷ್ಟು ವರ್ಷದಿಂದ ಹೇಳ್ತಾರೆ ಸರ್?
ಈಗ ಅರಣ್ಯ ಅಂತ ಹೇಳಿ ಇರೋ ಪ್ರದೇಶವನ್ನು ನೀವು ವಶ ತಗೋಬೇಕು. ಇಡೀ ಗ್ರಾಮ ದೊಡ್ಡ ಗ್ರಾಮ ಅದೇ ಒಂದು, ಅಲ್ಲಿ ಜಮೀನು ಉಳ್ಬೇಕು ಮಾಡ್ಕೊಂಡು ತೋಟ ಮಾಡ್ಕೊಂಡವ್ರೆ, ತಗೋತೀರಾ ನೀವು ಹಂಗಾರೆ?
ಈಗ ಫಾರೆಸ್ಟ್ಗೆ ವಶಪಡಿಸ್ಕೊಳ್ಳೋಕ್ಕೆ ನೋಟಿಫಿಕೇಶನ್ ಹೊರಡಿಸ್ಬೇಕು.
ಅದನ್ನ ವಾಪಸ್ ತಗೋತೀರಾ?
ಎಷ್ಟು ಗ್ರಾಮಗಳು ಕೊಡ್ತಾರೆ ಆ ಮಾಹಿತಿ ಏನಾರು ಐತೆ ನಿಮ್ಮ ಹತ್ರ?
ಹೌದು, ಕೊಡ್ತೀವಿ.
ಹೇಳಿ, ಯಾವ್ಯಾವ ಗ್ರಾಮಗಳು ಹೇಳಿ.
ಈಗ ಕೊಡ್ತೀನಿ ಸರ್. ಕೆ ಎಚ್ ಹಳ್ಳಿ ಸರ್ವೆ ನಂಬರ್ನಲ್ಲಿ ಅರವತ್ತೊಂದರಲ್ಲಿ ಅರವತ್ನಾಲ್ಕು ಎಕರೆ
ಹಾಂ, ಕೆ ಎಚ್ ಹಳ್ಳಿ
ಕೊಡ್ತೀವಿ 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 ಸರ್, ಕೊಡ್ತೀವಿ ಕೊಡ್ತೀವಿ ನಿಮಗೆ ಕೊಡ್ತೀವಿ ಸರ್.
ಕೆ ಎಚ್ ಹಳ್ಳಿ ಅರವತ್ನಾಲ್ಕು ಎಕರೆ. ಆಮೇಲೆ
ಆಮೇಲೆ ಸರ್ ಸರ್ವೆ ನಂಬರ್ ಇನ್ನೊಂದರಲ್ಲಿ ಸಹ ನೂರ ಎರಡು ಎಕರೆ ಕಾಡುಗೋರ್ನಳ್ಳಿ ದಾಖಲೆಗೆ.
ಹ್ಞೂ ಕಾಡುಬನಹಳ್ಳಿದು.
ಹಾಂ, ಆಮೇಲೆ ಈ ಎಲೆಕಡಕಲಲ್ಲಿ ಸರ್ವೆ ನಂಬರ್ ಐವತ್ತರಲ್ಲಿ ಎಪ್ಪತ್ತೆಂಟು ಎಕರೆ.
ಮೊದಲು ಉಜ್ಜಿನಿ ಎಪ್ಪತ್ತೆಂಟು ಎಕರೆ ಅಲ್ಲ, ಅದೇ ಅದಿಲ್ವ ಅದು?
ಅದು ಸೌತ್ ಈಸ್ಟ್ ಅರಣ್ಯನೇ ಬೇರೆ, ಈ ಮೀಸಲು ಅರಣ್ಯನೇ ಬೇರೆ, ಎರಡು ವಿಭಾಗ ಮಾಡೋದು ಅದನ್ನ ಅರಣ್ಯನ. ಅದರಲ್ಲಿ ಹಾಂ ಕೊಡ್ತೀವಿ ಸರ್, ಕೊಡ್ತೀವಿ, ಆಯ್ತು.
ಎಡೆ ಎಲೆ ಕಡಕ್ಲು ಎಪ್ಪತ್ತೆಂಟು.
ಹೌದು
ಸುಮಾರು ಎಷ್ಟು ವರ್ಷದಿಂದ ಅವರು ಉಳುಮೆ ಮಾಡ್ಕೊಂಡವ್ರೆ ಸರ್ ರೈತರು?
ಆಮೇಲೆ
ಸರ್, ಈಗ ಬಂದವರು ನೀವು ಅವತ್ತಿಂದ ಏನು ಯಾಕೆ ಯಾವ ಕ್ರಮ ತಗೊಂಡಿಲ್ಲ ಅವ್ರ ಮೇಲೆ?
ಅದು ಬರಲಿಲ್ಲ ಪಾಯಿಂಟ್.
ಆಯಿತು, ನೀವು ಗೋ ಗೋಮಾಳದಲ್ಲಿ ಕೊಟ್ಟವ್ರೆ ಅಂತ ಇವ್ರು ನಾವು ಗೋಮಾಳದಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ಕಂದಾಯ ಇಲಾಖೆ ಹೇಳ್ತೀವಿ, ಅವರು ಇಲ್ಲ ಅರಣ್ಯ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಮೋದೂರು ಸಮಸ್ಯೆ ಅದನ್ನೇನು ಹಾಕಿಲ್ವಾ? ಮೋದೂರ್ದು ಯಾವುದೋ ಐತಲ್ಲ,
ಸರ್, ಈಗ ಮೋದೂರು ಇದು ಅನ್ನಕುಪ್ಪೆ ಫಾರೆಸ್ಟ್ ಐತಲ್ಲ ಸರ್, ಅಲ್ಲೂ ಸಮಸ್ಯೆ ಐತೆ.
ಅದೆಷ್ಟು ಎಕರೆ?
ಆಮೇಲೆ ಇಲ್ಲಿ ಕೇವಲ ಕೆ ಅದು ಅದು ಆಗೈತೆ, ಅದು ನೋಟಿಫಿಕೇಶನ್ ಆಗೈತೆ.
ಅದಕ್ಕೆ ನೋಟಿಫಿಕೇಶನ್ ಆಗಿಲ್ವೇ?
ಆಮೇಲೆ
ನೀವು ಅದನ್ನೆಲ್ಲ ಸಮಗ್ರ ಕೂಡಿ ಕೂಡೀಕರಣ ಮಾಡ್ಕೊಂಡಿದ್ರೆ ಅನುಕೂಲ ಆಗೋದು.
ಕೊಡ್ ಕೊಡ್ತೀವಿ ಸರ್. ಕೆ ಮುರಳಿ ಗೋಸಲದಲ್ಲಿ ಡಿಬ್ಲು ಫಾರೆಸ್ಟು ಅಂತೇಳಿ ಅಲ್ಲಿ ರೈತರುಗಳು ಜಮೀನು ಕೊಟ್ಟಿದ್ದೀರಾ. ಈಗ ನೀವು ಅಲ್ಲಿಗೂ ನೋಟಿಫಿಕೇಶನ್ ಕೊಟ್ಟಿದ್ದೀರಾ ಅರಣ್ಯ ಅಂತೇಳಿ. ಮತ್ತು ನೀವು ಮಂಜೂರು ಮಾಡೋದು ಯಾಕೆ? ತಿರ್ಗಿ ಮತ್ತೆ ಅದನ್ನು ನೋಟಿಫಿಕೇಶನ್ ಕೊಡೋದು ಏನಕ್ಕೆ? ಈ ಇದು ಎಡಗೈ ಕೊಡೋದು ಬಲಗೈ ಇಸ್ಕೊಳ್ಳೋದ?
ಅಂದಾಜು ಒಟ್ಟು ಎಷ್ಟು ಜನ ರೈತರು ಒಕ್ಕಲೆಬ್ಬಿಸ್ತಾರೆ ಅಂದಾಜು, ಅದ್ರ ಬಗ್ಗೆ ಏನೋ ಮಾಹಿತಿ ಆಯ್ತಾ?
ಸರ್, ಅಂದಾಜು ನಮ್ಮ ತಾಲೂಕಿನಲ್ಲಿ ತಾಲೂಕಿನಲ್ಲಿ ಒಂದು ಕಡಿಮೆ ಅಂದ್ರೂ ಒಂದು ಇನ್ನೂರು ಮುನ್ ಇನ್ನೂರೈವತ್ತು ಕುಟುಂಬಗಳು ಇವತ್ತು ಈ ಈ ಪರಿಸ್ಥಿತಿ ಸಿಗಾಕೊಂಡಿದೆ.
ಇಡೀ ತಾಲೂಕಿಗೆ ಸೇರಿ
ಜಾಸ್ತಿ ಇಲ್ಲ ಇಲ್ಲ
ನೂರ ಹತ್ತು ಕುಟುಂಬ ಮೋದೂರಲ್ಲೇ ಇದೆ.
ಸರ್, ಈಗ ಅಲ್ಲಿ ಮೋದೂರಲ್ಲಿ ಅಂತಂದರೆ ಗೋಮಾಳ ಐತೆ ಅಲ್ಲಿ. ಈಗ ಅವ್ರು ಯಾರೂ ಇನ್ನೂ ಗುರುತಿಸಿ ಬಾರ್ಡರ್ ಮಾಡಿಲ್ಲ.
ಅಲ್ಲಲ್ಲ, ಅದು ಡಿ ನೀವು ತಪ್ಪು ಮಾಹಿತಿ. ಮೋದೂರ್ದು ಡೀಮ್ಡ್ ಫಾರೆಸ್ಟು.
ಅದೇ ಮೋದೂರು ಕೆ ಮುರಳಿ ಗೋಶಾಲೆಲ್ಲ ಡಿಬ್ಲು ಫಾರೆಸ್ಟೇನೆ.
ಎರಡು ಡೀಮ್ಡ್ ಫಾರೆಸ್ಟ್ ಮೋದೂರು ಅಂದ್ರಲ್ಲೇ ಹೆಚ್ಚು ಕಮ್ಮಿ ನೂರು ಕುಟುಂಬ ಪರದಾಡ್ತವೆ.
ಅದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ, ನೀವು ಅವಕಾಶ ಕೊಟ್ಟಿದ್ದೀರಾ, ನೀವು ಗಡಿ ಗುರುತಿಸ್ಬೇಕು ಅಂತ ಹೇಳ್ತಾರೆ. ಗಡಿ ಗುರುತಿಸಿದ ಮೇಲೆ ನೀವು ಟೆನ್ಷನ್ ಮಾಡ್ಕೊತೀರಾ. ಮತ್ತೆ ಪರಿಹಾರ ಏನು? ರೈತರು ಪರಿಹಾರನೂ ಇಲ್ಲ, ಭೂಮಿನೂ ಇಲ್ಲ. ಆಲ್ಟರ್ನೇಟ್ ಕೊಡ್ತೀವಿ ಅಂತ ಹೇಳ್ತೀರಿ. ಆಲ್ಟರ್ನೇಟ್ ಎಲ್ಲಿ ತಂದು ಕೊಡ್ತೀರಿ? ಜಮೀನು ಎಲ್ಲ ಕೊಡೋಕ್ಕೆ?